Hey guys, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ರೈತನ ಮಗ, ಅವನ ಹೆಸರು ಹರ್ಷ ಎಂಬ. ಹೇಗೆ ಅವನು ಹೋರಾಟದಿಂದ ಜಯವನ್ನು ಪಡ್ಕೊಳ್ತಾನೆ ನೋಡಿ, ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಪ್ರತಿ ಮನುಷ್ಯನ ಜೀವನದಲ್ಲಿ ಒಂದು ಹೋರಾಟ ಇರುತ್ತದೆ. ಆದರೆ ನಂಬಿಕೆ, ಧೈರ್ಯ, ಪ್ರಯತ್ನ ಇವುಗಳಿಂದ ಯಶಸ್ಸು ಹುಟ್ಟುತ್ತದೆ. ಇಂದಿನ ಕಥೆ ಬಂದು ಹರ್ಷ ಎಂಬ ಹುಡುಗಂದು. ಹರ್ಷ ಹಳ್ಳಿಯ ಹುಡುಗ. ತಂದೆ ರೈತ, ತಾಯಿ ಮನೆ ಕೆಲಸ ಮಾಡುವವರು. ಅವನಿಗೆ ಒಂದೇ ಕನಸು, ಒಂದು ದಿನ ದೊಡ್ಡನಾಗಬೇಕು ಅಂತ. ಆದರೆ ಪರಿಸ್ಥಿತಿ ಸುಲಭವಾಗಿರಲಿಲ್ಲ. ಬಟ್ಟೆ ಹಳೆಯದು, ಪುಸ್ತಕಗಳ ಸಾಲದ ಹಣದಿಂದ ತರ್ತಿದ್ದನು. ಆದರೆ ಹರ್ಷ ಯಾವಾಗಲೂ ನಗುತ್ತಿದ್ದನು. ಅವನ ಮಾತು ಒಂದೇ, ಹಸಿವು ಕಷ್ಟ ಕೊಡಬಹುದು, ಆದರೆ ಹೋರಾಟ ನಿಲ್ಲಿಸುವುದಿಲ್ಲ. ದಿನದಲ್ಲಿ ಶಾಲೆ, ರಾತ್ರಿ ಹೊತ್ತು ಚಹಾ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದನು. ಅವನ ಕೈಗಳಲ್ಲಿದ್ದ ಕಾಫಿ ಕಪ್, ಕನಸುಗಳು ಕಪ್ಪಾಗಿತ್ತು. ಜನರು ನಕ್ಕರು, ಏನಾಗ್ತೀಯ ನೀನು ದೊಡ್ಡವನ ಅಂತ ಆಡ್ಕೊಳ್ತಿದ್ರು ಅವನನ್ನು ನೋಡಿ. ಹರ್ಷ ಉತ್ತರಿಸಿದನು, ದೊಡ್ಡತನ ಅರ್ಥ ಹಣದಲ್ಲಿ ಇಲ್ಲ, ಅದು ಪ್ರಯತ್ನದಲ್ಲಿದೆ. ವರ್ಷಗಳು ಕಳೆದ ನಂತರ ಹರ್ಷ ಇಂಜಿನಿಯರ್ ಪರೀಕ್ಷೆಗೆ ಹೋದನು. ಮೊದಲ ಬಾರಿಗೆ ಅವನು ವಿಫಲನಾದನು. ಕಣ್ಣೀರಿನಲ್ಲಿ ನೀರು, ಮನಸ್ಸಿನಲ್ಲಿ ತುಂಬ ನೋವಿತ್ತು. ಆದರೆ ತಂದೆಯ ಮಾತು ನೆನಪಿತ್ತು, ಮಗ, ಬೀಳುವುದರಲ್ಲಿ ಅವಮಾನ ಇಲ್ಲ, ಏಳದೇ ಇರುವುದು ಅದು ಅವಮಾನ. ಹರ್ಷ ಮತ್ತೊಮ್ಮೆ ಪ್ರಯತ್ನಿಸಿದನು. ಹಳೆಯ ಪುಸ್ತಕಗಳನ್ನು ರಾತ್ರಿ ಎರಡು ಗಂಟೆಯವರೆಗೆ ಓದುತ್ತಿದ್ದನು. ಬೆಳಿಗ್ಗೆ ಕೆಲಸ ಮಾಡ್ತಿದ್ದನು. ಅವನ ಮನೆಯ ಮುಂದೆ ಜನರು ಬಂದು ನಗ್ತಾ ಇದ್ರು. ಮೂರು ಬಾರಿ ವಿಫಲನಾದನು, ಇನ್ನೂ ಸಹ ಓದುತ್ತಾ ಇದ್ದಾನೆ. ಹರ್ಷ ನಗುತ್ತಾ ಉತ್ತರಿಸಿದನು, ಒಂದು ದಿನ ನಾನು ನಿನಗೆ ಉತ್ತರ ಕೊಡುತ್ತೇನೆ ಅಂತ ಹೇಳಿದನು. ಒಂದು ಬೆಳಿಗ್ಗೆ ಫಲಿತಾಂಶ ಪ್ರಕಟವಾಯಿತು. ಹರ್ಷನ ಹೆಸರು ಫಸ್ಟ್ ಕ್ಲಾಸ್ನಲ್ಲಿ ಬಂತು. ಅವನು ಓಡಿದ ತಾಯಿಯ ಕೈ ಹಿಡಿದು ಹೇಳಿದನು, ಅಮ್ಮ, ನಾನು ಗೆದ್ದೆ. ಗ್ರಾಮದ ಜನರು ಬಂದು ಹೇಳಿದರು, ಹರ್ಷ, ನಿನ್ನ ಹೋರಾಟ ನಮಗೆ ಪಾಠವಾಯಿತು. ಇಂದು ಹರ್ಷ ನಗರದಲ್ಲಿ ದೊಡ್ಡ ಇಂಜಿನಿಯರ್ ಆಗಿದ್ದನು. ಆದರೂ ಅವನು ಪ್ರತಿ ವರ್ಷ ಅಲ್ಲಿಗೆ ಬಂದು ವಿದ್ಯಾರ್ಥಿಗಳಿಗೆ ಹೇಳುತ್ತಾನೆ, ಯಶಸ್ಸು ತಕ್ಷಣ ಸಿಗುವುದಿಲ್ಲ, ಆದರೆ ಪ್ರಯತ್ನ ತಕ್ಷಣ ಶುರು ಮಾಡಬಹುದು. ನಿನ್ನ ಜೀವನದಲ್ಲಿ ಕಷ್ಟ ಬಂದರೂ ನೆನಪಿಸ್ಕೋ, ವಿಫಲತೆ ಅಂತ್ಯವಲ್ಲ, ಅದು ಯಶಸ್ಸಿನ ದಾರಿ. ಗೈಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂತಹ ವಿಡಿಯೋಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, knowledge take self and bye bye.